Chandrayaan, ಭಾರತೀಯರ ಚಂದ್ರನ ಕನಸು. ಎಷ್ಟು ಸೌಂದರ್ಯವಂತ ಚಂದ್ರನು! ರಾತ್ರಿ ಹೊತ್ತಿಗೆ ನಿಶ್ಶಬ್ದವಾಗಿ ಮಿಂಚುವ ಆ ಚಂದ್ರನತ್ತ ನೋಡುವುದೇ ನಮ್ಮ ಹೃದಯವನ್ನೇ ನಿಧಾನಗೊಳಿಸುತ್ತೆ. ಅದೇ ಚಂದ್ರನಲ್ಲಿ ನಮ್ಮ ಹಾಸು ಹೊಕ್ಕಳಿನ ಗುರುತಿರುವುದು, ನಮ್ಮ ಹೆಜ್ಜೆಗಳ ನಿಶಾನವಾಗಿರುವುದು, ಇದು ಭಾರತೀಯರ ಚಿರಕಾಲದ ಕನಸು. ಈ ಕನಸು ಸುಲಭವಾಗಿ ಬರಲಿಲ್ಲ. ಇದು ತ್ಯಾಗ, ಶ್ರಮ, ವಿಜ್ಞಾನ ಮತ್ತು ಧೈರ್ಯದ ಹಾದಿಯಿಂದ ಬಂದಿತ್ತು. ಇಸ್ರೋ, ಭಾರತೀಯ ಬಾಹ್ಯಾಕಾಶ ಸಂಸ್ಥೆ, ಇದೊಂದು ಕನಸುಗಳ ಹೆಕ್ಕು. ಇದು ಡಾಕ್ಟರ್ ವಿಕ್ರಮ್ ಸಾರಾಭಾಯಿಯ ಕನಸು. ಅವರು ನಂಬಿದ್ರು, ಭಾರತ ಬಡದಾದರೂ ವೈಜ್ಞಾನಿಕವಾಗಿ ಬಡ ಇರಬಾರದು ಎಂದು. 1962ರಲ್ಲಿ ಇಸ್ರೋ ಹುಟ್ಟಿತು. ಅವಧಿಯಲ್ಲಿ ಸೈಕಲ್ನಲ್ಲಿ ಉಪಗ್ರಹದ ಭಾಗಗಳನ್ನು ಸಾಗಿಸುವ ಕಾಲ ಇತ್ತು. ಆದರೆ ಅದೇ ಇಸ್ರೋ ಕೆಲವೇ ದಶಕಗಳಲ್ಲಿ ಚಂದ್ರನತ್ತ ಮಿಷನ್ ಗಳಿಸಿತು. 22 ಅಕ್ಟೋಬರ್ 2008ರಂದು ಭಾರತದ ಮೊದಲ ಚಂದ್ರ ಮಿಷನ್ ಚಂದ್ರಯಾನ 1. ಇದು ಭಾರತದ ವಿಜ್ಞಾನದ ಹೆಮ್ಮೆ ಪಡುವ ದಿನ. ಈ ಉಪಗ್ರಹವು 317 ದಿನಗಳ ಕಾಲ ಚಂದ್ರನ ಸುತ್ತ ಹಾರಿತು. ಅದರ ಮೂನ್ ಇಂಪ್ಯಾಕ್ಟ್ ಪ್ರೋಬ್ ಚಂದ್ರನ ಮೇಲೆ ಇಳಿದು ಮಹತ್ವದ ಮಾಹಿತಿ ನೀಡಿತು. ಅದು ತಿಳಿಸಿತು, ಚಂದ್ರನ ಮಣ್ಣಿನಲ್ಲಿ ನೀರಿನ ಅಂಶವಿದೆ. ಈ ಪ್ರಪಂಚದಲ್ಲಿ ಮೊದಲ ಬಾರಿಗೆ ಇಸ್ರೋ ಈ ಮಾಹಿತಿ ತಂದುಕೊಟ್ಟಿತ್ತು. ಅದರಿಂದ ಭಾರತವನ್ನು ಬಾಹ್ಯಾಕಾಶ ಪಟದಲ್ಲಿ ಗಂಭೀರವಾಗಿ ಪರಿಗಣಿಸಲಾಯಿತು. ಆದರೆ ಚಂದ್ರಯಾನ 1 8 ತಿಂಗಳಲ್ಲಿ ಸಂಪರ್ಕ ಕಳೆದುಕೊಂಡಿತ್ತು. ಆದರೂ ಅದು ಸಾಧನೆಯೇ. ಆದ ಕಾರಣ ನಾವು ಹಿಂತಿರುಗಲಿಲ್ಲ. 2019, ಚಂದ್ರಯಾನ 2. ಇದು ಮತ್ತೊಂದು ಮಹತ್ವದ ಹಾದಿ. ಈ ಸಲ ನಾವು ಕೇವಲ ಉಪಗ್ರಹವಲ್ಲ, ಒಂದು ಲ್ಯಾಂಡರ್, ಒಂದು ರೋವರ್ ಕೂಡ ಕಳುಹಿಸುತ್ತಿದ್ದೇವೆ. ವಿಕ್ರಮ್ ಲ್ಯಾಂಡರ್, ಪ್ರಜ್ಞಾನ್ ರೋವರ್ ಇವುಗಳನ್ನು ಚಂದ್ರನ ಮೇಲ್ಮೈಗೆ ಇಳಿಸಲು ಇಸ್ರೋ ಸಜ್ಜಾಗಿತ್ತು. ಆದರೆ ಇಳಿಯುವ ಕ್ಷಣದಲ್ಲಿ ಕೇವಲ 2.1 ಕಿಲೋಮೀಟರ್ ದೂರ ಬಾಕಿ ಇದ್ದಾಗ ಸಂಪರ್ಕ ಕಳೆದುಹೋಯಿತು. ಭಾರತದ ಲಕ್ಷಾಂತರ ಜನರು ರಾತ್ರಿ ಇಡೀ ನೋಡುತ್ತಿದ್ದರು. ಆ ಕ್ಷಣದಲ್ಲಿ ಇಡೀ ದೇಶದ ಹೃದಯ ಬಡಿದಿತ್ತು. ಆದ್ದರಿಂದ ಇಸ್ರೋ ವಿಫಲವಾಯಿತಾ? ಇಲ್ಲ, ಅದು ನಮ್ಮ ಅಸಾಧ್ಯಕ್ಕೆ ಅಪ್ಪಳಿಸಿದ ಸಾಹಸವಿತ್ತು. ಭಾರತ ಮೊದಲ ಬಾರಿಗೆ ಇಳಿಯುವ ಹಂತವರೆಗೆ ಹೋಗಿತ್ತು. ಅದರಲ್ಲೂ ದೇಶೀಯ ತಂತ್ರಜ್ಞಾನ ನಿಜವಾದ ಪ್ರಗತಿಯನ್ನು ತೋರಿಸಿತ್ತು. ಇಸ್ರೋ ತನ್ನ ತಪ್ಪುಗಳಿಂದ ಕಲಿತಿತು. ಬನ್ನಿ, ಇದೀಗ ಬರುತ್ತದೆ ಇತಿಹಾಸ ನಿರ್ಮಾಣ ಮಾಡಿದ ಚಂದ್ರಯಾನ 3. 23 ಆಗಸ್ಟ್ 2023. ಇದು ಭಾರತದ ಬಾಹ್ಯಾಕಾಶ ಇತಿಹಾಸದ ಸುವರ್ಣಪುಟ. ವಿಕ್ರಮ್ ಲ್ಯಾಂಡರ್ ಯಶಸ್ವಿಯಾಗಿ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಇಳಿತು. ಇತಿಹಾಸದಲ್ಲಿ ಮೊದಲ ಬಾರಿಗೆ ಯಾವುದೇ ದೇಶ ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ್ದು ಭಾರತ. ಇದರೊಂದಿಗೆ ಭಾರತ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ಸ್ಥಳೀಯ ತಂತ್ರಜ್ಞಾನದಿಂದ ಚಂದ್ರನ ಮೇಲ್ಮೈ ತಲುಪಿದ ದೇಶವಾಯಿತು. ಇದು ಕೇವಲ ವಿಜ್ಞಾನಿಗಳ ಗೆಲುವಲ್ಲ, ಇದು ಪ್ರತಿಯೊಬ್ಬ ಭಾರತೀಯನ ಹೆಮ್ಮೆ. ಗ್ರಾಮದ ಮಕ್ಕಳ ಕನಸು, ವಿದ್ಯಾರ್ಥಿಗಳ ಉತ್ಸಾಹ, ಪ್ರೀತಿಯಿಂದ ಪ್ರಾರ್ಥಿಸಿದ ದೊಡ್ಡವರ ನಂಬಿಕೆ, ಇವೆಲ್ಲವೂ ಈ ಸಾಧನೆಗೆ ಶಕ್ತಿ ಕೊಟ್ಟವು. ಇದು ಜೊತೆಗೆ ಒಂದು ಸಂದೇಶವನ್ನು ಕೊಟ್ಟಿತು.
ಹೆಣ್ಣು ವಿಜ್ಞಾನಿಗಳು ಈ ಸಾಧನೆಗೆ ಪ್ರಮುಖ ಭಾಗವಾಗಿದ್ದರು. ಇದು ಲಿಂಗ ಸಮಾನತೆಗೂ ಸ್ಪಷ್ಟ ಸಂದೇಶ. ಇದೀಗ ನಾವು ಕೇವಲ ಚಂದ್ರನ ಕನಸು ನೋಡುತ್ತಿಲ್ಲ. ಮಂಗಳ, ಸೂರ್ಯ, ಬಾಹ್ಯಾಕಾಶ ನಿಲ್ದಾಣಗಳು ಇವೆಲ್ಲವೂ ನಮ್ಮ ಮುಂದಿನ ಗುರಿಗಳು. ಈ ಕನಸು ಮುಂದೆ ಸಾಗುತ್ತಲೇ ಇರುತ್ತದೆ. ಕಾಲ ಬದಲಾಗಬಹುದು, ತಂತ್ರಜ್ಞಾನ ಬದಲಾಗಬಹುದು, ಆದರೆ ಭಾರತನ ಕನಸು ಮಾತ್ರ ಎಂದಿಗೂ ನಿಲ್ಲದು. ಚಂದ್ರನತ್ತದ ಈ ಹಾದಿ ಇದು ಕೇವಲ ಚಂದ್ರಯಾನ ಮಾತ್ರವಲ್ಲ, ಇದು ಭಾರತೀಯರ ಕಣ್ಣು ಮನಸ್ಸಿನ ಕನಸುಗಳ ಹಾರಾಟ.